ಎಲ್ಲರಿಗೂ ನಮಸ್ಕಾರ. ಶರನ್ನವರಾತ್ರಿಯ ಒಂಬತ್ತು ದಿನಗಳ ಕಾಲ ದೇವಿ ದುರ್ಗೆಯ ವಿವಿಧ ರೂಪಗಳನ್ನು ಆರಾಧಿಸಲಾಗುತ್ತದೆ. ಮೂರನೇ ದಿನ ದೇವಿ ಪಾರ್ವತಿಯ ವಿವಾಹಿತ ರೂಪವಾದ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತದೆ. ದೇವಿ ಹಣೆಯಲ್ಲಿ ಗಂಟೆ ಆಕಾರದ ಅರ್ಧಚಂದ್ರನನ್ನು ಧರಿಸಿರುತ್ತಾರೆ. ಶಿವನೊಂದಿಗೆ ವಿವಾಹದ ನಂತರ ಅವತಾರವನ್ನು ಚಂದ್ರಘಂಟಾ ಎಂದು ಕರೆಯಲಾಗುತ್ತದೆ. ತನ್ನ ಕಠಿಣ ತಪಸ್ಸಿನಿಂದ ಶಿವನನ್ನು ಮರಳಿ ಗೆದ್ದ ನಂತರ ದೇವಿ ಪಾರ್ವತಿ ರಾಜ ಹಿಮವಂತನ ಅರಮನೆಗೆ ಹಿಂದಿರುಗಿದಳು. ರಾಜ ಹಿಮವಂತ ಮತ್ತು ದೇವಿ ಮೇನಾವತಿ ತನ್ನ ಮಗಳು ಧೈರ್ಯದಿಂದ ವಿಜಯಶಾಲಿಯಾಗಿ ಹಿಂದಿರುಗುವುದನ್ನು ನೋಡಿ ಸಂತೋಷಪಟ್ಟರು. ಶಿವ ಮತ್ತು ಪಾರ್ವತಿಯರ ವಿವಾಹವು ದಿನ ಬೆಳಗಾಗಿತ್ತು. ತಮ್ಮ ಪ್ರಭು ವಿವಾಹವಾಗುತ್ತಿದ್ದಾರೆಂದು ಸಂತೋಷಗೊಂಡ ಶಿವನ ಎಲ್ಲ ಗಣಗಳು ಅವನ ವಿವಾಹದ ಮೆರವಣಿಗೆಯೊಂದಿಗೆ ರಾಜ ಹಿಮವಂತನ ಅರಮನೆಗೆ ಹೋದರು. ಅವನು ಭೋಲೆನಾಥ, ಅವನ ಹೆಸರೇ ಶಿವ, ಶುಭವನ್ನು ಹೊಂದಿರುವವನು. ಬಾಹ್ಯ ನೋಟ ಮತ್ತು ವಿಧಿವಿಧಾನಗಳ ಪಾಲನೆಯ ಬಗ್ಗೆ ಅವನಿಗೆ ಏನೂ ಕಾಳಜಿ ಇರುವುದಿಲ್ಲ. ಅವರು ಮದುವೆಗೆ ಹಾಗೆಯೇ ಹೋದರು. ವಾಸುಕಿ ಮತ್ತು ತನದಂತಹ ಅತ್ಯಂತ ಭಯಾನಕ ಹಾವುಗಳನ್ನು ಹಾರಗಳು, ಬಳೆಗಳು, ಸೊಂಟದ ಪಟ್ಟಿ, ಕಿವಿಯೋಲೆಗಳೊಂದಿಗೆ ಅವನ ಕೂದಲು ಜಡೆಯಾಗಿತ್ತು. ಅವರ ಇಡೀ ದೇಹವು ಸ್ಮಶಾನದ ಬೂದಿಯಿಂದ ಆವೃತವಾಗಿತ್ತು. ಅವರು ತನ್ನ ಐದು ತಲೆಗಳನ್ನು ಬಹಿರಂಗಪಡಿಸಿದರು. ಅವರ ಭವ್ಯ ಉಗ್ರವಾದ ತೀವ್ರವಾಗಿ ಕಾಣಿಸುತ್ತಿದ್ದರು. ಮದುವೆ ಮೆರವಣಿಗೆಯಲ್ಲಿ ಭವ್ಯ ಕುದುರೆಗಳನ್ನು ಸವಾರಿ ಮಾಡುವ ಇತರರಿಗಿಂತ ಭಿನ್ನವಾದ ಅವರು ಗೂಳಿಯ ಮೇಲೆ ಬಂದರು. ತನ್ನ ಮಗಳು ಕಠಿಣ ತಪಸ್ಸು ಮಾಡಿ ತನ್ನ ಅಳಿಯನೊಂದಿಗೆ ನೋಡಲು ಕಾಯುತ್ತಿದ್ದ ಪಾರ್ವತಿಯ ತಾಯಿ ಮೇನಾದೇವಿಯು ಶಿವನ ಹರಿ ಆವಿರ್ಭಾವವನ್ನು ನೋಡಿ ಆಘಾತಕ್ಕೊಳಗಾದರು ಮತ್ತು ದಿಗ್ಭ್ರಮೆಗೊಂಡರು. ಅವನ ರೂಪವು ಅಹಿತಕರವಾಗಿತ್ತು. ಅವರನ್ನು ಅತ್ಯಂತ ಅಶಿಸ್ತಿನ ಮತ್ತು ವಿಚಿತ್ರವಾದ ರೂಪಗಳು ಸುತ್ತುವರೆದಿದ್ದವು. ಮೇನಾದೇವಿಗೆ ನೋಡಲು ಇಷ್ಟವಾಗಲಿಲ್ಲ. ಸುಕೋಮಲೆಯಾದ ತನ್ನ ಸೌಂದರ್ಯವತಿಯಾದ ದೇವಿ ಪಾರ್ವತಿಯು ಇಂತಹವರನ್ನು ಮದುವೆಯಾಗುವುದು ನೋಡಲು ನೋಡುವುದಕ್ಕೂ ಅಸಾಧ್ಯ ಎಂದು ಮೇನಾದೇವಿಯು ನಿರ್ಧರಿಸಿದರು. ಇದನ್ನರಿತುಕೊಂಡ ದೇವಿ ಪಾರ್ವತಿಯು ಕ್ಷಣಾರ್ಧದಲ್ಲೇ ಶಿವನ ಮನಸ್ಸನ್ನು ಅರಿತರು. ಆಕೆಯೂ ಕೂಡ ಶಿವನ ರೂಪಕ್ಕೆ ಹೊಂದಿಯ ಹೊಂದಿಕೆ ಆಗುವಂತೆ ಉಗ್ರ ರೂಪವನ್ನು ತೆಗೆದುಕೊಂಡರು. ಹತ್ತು ಕೈಗಳು ವಿವಿಧ ಆಯುಧಗಳನ್ನು ಹಿಡಿದಿದ್ದವು. ಆಕೆಯ ಕಿರೀಟದ ಮೇಲೆ ಗಂಟೆಯ ಆಕಾರದ ಚಂದ್ರನಿದ್ದಳು. ದೇವಿಯ ಈ ರೂಪವನ್ನು ಚಂದ್ರಘಂಟಾ ಎಂದು ಪೂಜಿಸಲಾಗುತ್ತದೆ. ಮಾತೆಯ ಈ ರೂಪವು ಶಿವನ ಉಗ್ರ ರೂಪವನ್ನು ಮೃದುಗೊಳಿಸಿ ಅವನ ರೌಡಿ ಗಣಗಳನ್ನು ಪಳಗಿಸಿತು. ಚಂದ್ರಘಂಟನ ಉಗ್ರ ಮತ್ತು ಪ್ರಕಾಶಮಾನವಾದ ರೂಪವನ್ನು ಧರಿಸಿ ಮಾತೆ ಶಿವೆಯು ಶಿವನನ್ನು ಸೌಮ್ಯ ರೂಪವನ್ನು ಧರಿಸುವಂತೆ ಒತ್ತಾಯಿಸಿದಳು. ಅದಕ್ಕೆ ಅವನು ತಕ್ಷಣ ಒಪ್ಪಿದನು. ಅವಳ ಕೋರಿಕೆಯ ಮೇರೆಗೆ ಶಿವಾಜಿ ಅವರ ಭಯಾನಕ ರೂಪವನ್ನು ತ್ಯಜಿಸಿ ವಿಷ್ಣುವು ತನ್ನನ್ನು ಅತ್ಯಂತ ಆಕರ್ಷಕ ವರವಾಗಿ ಅಲಂಕರಿಸಲಿ. ಶಿವನನ್ನು ಈ ರೂಪದಲ್ಲಿ ಚಂದ್ರಶೇಖರ ಅಥವಾ ಸುಂದರೇಶ್ವರ ಎಂದು ಕರೆಯಲಾಗುತ್ತದೆ. ದೇವಿ ಪಾರ್ವತಿ ತನ್ನ ಹಣೆಯ ಮೇಲೆ ಅರ್ಧಚಂದ್ರನನ್ನು ಅಲಂಕರಿಸಿದಳು. ಶಿವಾಜಿಗೆ ಯಾವಾಗಲೂ ತನ್ನ ಜಡೆಗಳ ಮೇಲೆ ಅರ್ಧಚಂದ್ರನಿರುತ್ತದೆ. ಶಿವಾಜಿಯ ಮೇಲಿನ ಪ್ರೀತಿಯನ್ನು ತೋರಿಸಲು ಅದ್ಧೂರಿ ವಿವಾಹದ ನಂತರ ಪಾರ್ವತಿಯು ಶಿವನೊಂದಿಗೆ ವಿನಮ್ರ ವಧುವಿನ ರೂಪದಲ್ಲಿ ಬಂದಳು. ಈ ರೂಪವನ್ನೇ ಪಾರ್ವತಿಯ ನಾಲ್ಕು ಮೂರನೇ ರೂಪವಾದ ಚಂದ್ರಘಂಟಾದೇವಿ ರೂಪ ಎಂದು ಆರಾಧಿಸಲಾಗುತ್ತದೆ.
ಇವತ್ತು ಕೂಡ ಇಲ್ಲೇ ಬಂದು ಬೇವಿನ ಎಲೆನ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಯ್, ಹಲೋ, ನಮಸ್ಕಾರ, welcome to mini vlog. ಇವತ್ತು ದಿನದ ಮೂರನೇ ದಿನ, ನವರಾತ್ರಿ ಹಬ್ಬದ ಮೂರನೇ ದಿನ. ಸೊ ಇದೇ ಮರದಲ್ಲಿ ಕಿತ್ಕೊಂಡು ಏನ್ ರೋಡಪ್ಪ, ಸಂಜನಾಗ ಹೈವೇ ಆಗೋಗ್ಬಿಟ್ಟೈತೆ ಇದಂತೂ, ಹಳ್ಳಿ ರೋಡ್ ಅಂತ ಅನ್ಸೋದಿಲ್ಲ. ಸಿಕ್ಕಾಪಟ್ಟೆ ಜನ ಜಂಗುಳಿ. Anyway, welcome to mini vlog. So ನವರಾತ್ರಿಯಲ್ಲಿ ಇವತ್ತು ಮೂರನೇ ದಿನ, ಚಂದ್ರಘಂಟಾ ದೇವಿಯ ಆರಾಧನೆ ಇವತ್ತು. ನಮ್ಮ ರಥ ಇಲ್ಲೇ ಇದೆ. ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು, ಸೊ ಇವತ್ತಿನ ಫಲಹಾರ ಪ್ರಸಾದ ಏನಪ್ಪ ಅಂತ ಹೇಳಿದ್ರೆ, ಏನಂತಾರೆ ಅದನ್ನು, ರಸಾಯನ ಅಂತ ನಮ್ಮ ಕಡೆ ಅಂತೀವಿ. ಇನ್ನು ಅಫಿಷಿಯಲ್ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ ಏನೋ ಅಂತಾರೆ ಅದನ್ನು, ಪಂಚಾಮೃತ. ಸೊ ಪಂಚಾಮೃತನ ಪ್ರಿಪೇರ್ ಮಾಡಬೇಕು, ಫಲ ಪಂಚಾಮೃತ. ಸೊ ಅದನ್ನು ಮಾಡಿಬಿಟ್ಟು, ಓ ಮೈ ಗಾಡ್, ಏನು ಗೊತ್ತಾ, ನಮ್ಮ ಮನೆಯವ್ರದ್ದು ಸ್ಲೀಪರು ನನಗೂ ಆಗುತ್ತೆ ಇವಾಗ. ನಮ್ಮ ಮನೆಯವ್ರು ನೋಡಿದ್ರೆ ಬೈತಾರೀಗ. ನಾನಿವಾಗ ಪ್ರಸಾದಕ್ಕೆ ಪಂಚಾಮೃತನ ರೆಡಿ ಮಾಡ್ತಾ ಇದ್ದೀನಿ. ಫಲ ಪಂಚಾಮೃತ ಇದು. ಇದಕ್ಕೆ ಇಲ್ಲಿ ನಾನು ಒಂದು ಬಾಳೆಹಣ್ಣು, ಒಂದು ಆಪಲ್ಲು, ಮೊಸರು, ಹಾಲು ಹಾಗೆ ಸಕ್ಕರೆ, ಐದು ಥರದ್ದು ಫಲ ಪಂಚಾಮೃತನ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಇವಾಗ ಫ್ರೂಟ್ಸ್ನೆಲ್ಲ ಸಣ್ಣ ಸಣ್ಣಗೆ ಕಟ್ ಮಾಡಿ ಇದ್ರೊಳಗೆ ಹಾಕ್ಬಿಟ್ಟು ಎಲ್ಲದನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡೋದು. ಭಕ್ತಿಯಿಂದ ಮಾಡಿದ್ರೆ ಫಲ ಪಂಚಾಮೃತ ರೆಡಿ. ತನ್ನೋ ದುರ್ಗಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಇವತ್ತು ಚಂದ್ರಘಂಟಾ ದೇವಿನ ಆರಾಧನೆ ಮಾಡ್ತಾ ಇರೋದ್ರಿಂದ ಆಕೆಗೆ ಪ್ರಿಯವಾದ ನೀಲಿ ಪುಷ್ಪವನ್ನು ನಾನು ಪೂಜೆಗೆ ಅರ್ಪಿಸ್ತಾ ಇದ್ದೀನಿ. ಈ ಹೂವಿನ ಹೆಸರು ಶಂಖಪುಷ್ಪ ಅಂತ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ. ಅಧ್ಯಾಯ ಐದು. ರಸಿಲೋಮ ರುದಗ್ರರ ವಧೆ. ಪರಮ ಪರಮ ದೇವತೆಯು ರಣದಲ್ಲಿ ದುರುಳ ರಸಿಲೋಮನ ರುದಗ್ರನ ಮರಣಕೊಂಡಳು ಸುರರು ನಲಿಯಕಾಗಲಿ ಮಹಾಲಕ್ಷ್ಮಿ. ರಸಿಲೋಮನು ರಾಕ್ಷಸರು ಪ್ರಚಂಡವಾಗಿ ಯುದ್ಧ ಮಾಡಿದರೂ ದೇವಿಯ ಕೈಯಲ್ಲಿ ಸೋತಿದ್ದರಿಂದ ಕೋಪದಿಂದ ಕಿಡಿಕಾರುತ್ತಾ ಆಕೆ ರಾಕ್ಷಸರ ಮಹಾಸೈನ್ಯವನ್ನು ನಾಶ ಮಾಡಿದಳು. ಅವಳನ್ನು ನಾಶ ಮಾಡದೆ ಬಿಡಲಾರೆ ಎಂದು ಹುಂಕರಿಸಿದನು. ರಸಿಲೋಮನು ತನ್ನ ಬಳಿ ಇದ್ದ ಭಯಂಕರವಾದ ಬಾಣಗಳನ್ನು ದೇವಿಯ ಸಿಂಹದ ರೋಮರೋಮಗಳಿಗೂ ನಾಟುವಂತೆ ಬಿಟ್ಟನು. ಬಾಣಗಳು ಕಾರ್ಗತ್ತಲಿನಂತೆ ಮುತ್ತಿಕೊಂಡವು. ಸೂತ ಪುರಾಣಿಕರು ಶೌನಕನನ್ನು ಉದ್ದೇಶಿಸಿ, ಶೌನಕರೇ, ದೇವಿಯ ಮೇಲೆ ರಸಿಲೋಮನು ಬಾಣಗಳ ಸುರಿಮಳೆ ಸುರಿಸಿದ್ದು ಬಡಬಾವಿಯ ಮೇಲೆ ಹಿಮಪರ್ವತ ಕವಿದಂತಾಯಿತು.
ಹೋಗ್ಬೇಕು.
ಪೂಜೆ ಆಗಿದೆ. ಇವಾಗ ಕುಂಕುಮಕ್ಕೆ ಕಾಲ್ ಮಾಡಿದ್ದೀನಿ. ಅವರು ಬರೋ ಅಷ್ಟರಲ್ಲಿ ನಾನಿವಾಗ ಫಲತಾಂಬೂಲನ ರೆಡಿ ಮಾಡ್ಕೊತಾ ಇದ್ದೀನಿ.
ಹಲೋ, ಹೇಳಿ.
ಕೊಡಮ್ಮ ಇಲ್ಲ ಅದನ್ನ.
ನಾವು ಒಂದೊಂದೇ ಕೊಡ್ತೇನೆ.
ಹೌದೌದು, ಹಾಂ.
ಯಾಕೆ ಒಂದನೇ ಒಂದು ಅಂತ ಕೊಡ್ತೇನೆ.
ಚೇಳೂರಲ್ಲೇ, ಚೇಳೂರು ಮನೆ ಪಕ್ಕ ಬಗ್ಗೇನಹಳ್ಳಿ ಅಂತ ಊರು ಮನೆ.
ಅಲ್ಲಿ ಇದ್ರಾಗ ಫ್ರಿಜ್ಜಲ್ಲಿ ವಿಳೆದೆಲೆ ಇರುತ್ತೆ, ಕುಡಿ.
ಚೇಳೂರಿಂದ ನಿಮಗೆ ಮಾಮೂಲಿ ಚೇಳೂರು ಎಷ್ಟು
ಆಯ್ತು, ಸುಮ್ಮನೆ. ಏನು ಗೊತ್ತಾ, ಇವಳು ಬಾಳೆಹಣ್ಣಿಗೆ ಬಂದಿದ್ದಾಳೆ. ಅವಳಿಗೆ ಬಾಳೆಹಣ್ಣು ತಿನ್ನೋಂಗಿಲ್ಲ, ಕೆಮ್ಮಾಗತ್ತೆ, ಕೊಡಲ್ಲ. ಸೊ ಅದಕ್ಕೆ ಇವಾಗ ಆಟ ಆಡ್ಕೊಂಡು ಬಂದಿರೋದು ಮೇಡಮ್ ಅವರು.
ಹ್ಮ್. ಏ, ನಾನು ಕೊಡ್ತೇನೆ.
ಚೇಳೂರೇ, ಚೇಳೂರು ಪಕ್ಕ. ಚೇಳೂರು ಟವ ಸರ್ಕಲಿಂದ ಒಂದು ಕಿಲೋಮೀಟ್ರು ಹೋಗ್ಬೇಕು.
ಸುಮ್ಮನೆ ಇರಬೇಕು ಮಗ್ನೆ.
ನಾವು ಕೊಡುತ್ತೀವಿ.
ಇದು ಮನೆ ಮನೆ ಪಕ್ಕ ಒಂದು ಕಿಲೋಮೀಟ್ರ್ ಆಗುತ್ತೆ. ಮನೆ ಒಳಗಡೆ ರೂಮು, ಮನೆ ಒಳಗಡೆ.
ಅಯ್ಯೋ, ತೊಟ್ಟು ತಿಂತೀನಿ.
ಹಾಂ, ಚೇಳೂರು ಬಿಟ್ಟು ಇನ್ನು ಯಾಕೆ
ಮಮ್ಮಿ,
ಹ್ಞೂ, ಇಕ್ಬಿಡ್ರಿ ಹೋಗಿ.
ಏನು ಪ್ರೈಸ್ ಮಾಡ್ಕೊಡ್ತೀರಾ? ಏನು ಆವ್ರೇಜ್ ಇಪ್ಪತ್ತಾರು ಇಪ್ಪತ್ತೇಳು ಕಿಲೋಮೀಟ್ರು.
ಸಾಕು ಸಾಕು ಸಾಕು.
ಹಾಂ ಹಾಂ, ಹೇಳಿ ಹೇಳಿ ಸರ್.
ಇವಾಗ ತಿನ್ಬೇಕು.
ಹಾಂ,
ಹಾಂ,
ಇವಾಗ ತಿನ್ಬೇಕು.
ತಿನ್ನಕ್ಕಲ್ಲ ಅದು. ಈಗ ದೊಡ್ಡಮ್ಮ ಅಜ್ಜಿ ಎಲ್ಲ ಬರ್ತಾರಲ್ವಾ, ಅವರಿಗೆ ಕುಂಕುಮ ಕೊಡೋಕ್ಕೆ ತಕಂದ ಫ್ರಿಜ್ಜಲ್ಲಿ ಇಕ್ಕೊಂಡು
ಆವ್ರೇಜ್ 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 ಇಪ್ಪತ್ತೆಂಟು. ನೋ ನೋಡ್ತೀನಿ ನೋಡಿ. ಹೇಳಿ. ಫೈನಲ್ ಹೇಳಿದ್ರೆ ನಾನು ಮಾತಾಡ್ತೀನಿ. ಹಾಂ,
ಬಬ್ಬ ತೆಗಿ ಬಾಬಾ, ಜುಟ್ಟೆಲ್ಲ ಕಿತ್ತಾಕೊಂಡ್ಬಿಡುತ್ತೆ.
ಅಷ್ಟು ದೊಡ್ಡದೈತೆ ಟೇಬಲ್ಲು.
ನೋವಾಗುತ್ತೆ ಕೂದಲು.
ಹಾಂ ಹಾಂ.
ಜೀವನ ಐತವನೇ ಇನ್ನೊಂದು ಎಕ್ಸ್ಟ್ರಾ ಹೇಳಕ್ ಹೋದಲ್ಲ.
ರೆಡಿ ಆಗೈತಾರೆ ನಮ್ಮ ಎಷ್ಟು ಚಿಕ್ಕದಾಗಿ ಹೆಂಗ್ ಬೆಳ್ಸಿದ್ದಾರೆ.
ಯಾಕೆ ಚಿಕನ್ ಮಗ?
ಬಿಂದು, ನಾವು ಒಳಗ್ ಬರೋದು ಇಲ್ಲೇ ನಿಂತ್ಕೊಳ್ಳೋದ.
ಏ ಇಲ್ಲ, ಬರ್ರಿ ಇಲ್ಲಿ ಬರ್ರಿ. ಅದು ಹಂಗಿರ್ತೈತಿ, ಬರ್ಲಿ, ಅದು ಮಾಡಿರಲ್ಲ.
ಕಿತಾಪತಿ ಬಿಂದು.
ಹಂಗೆ ತಿರ್ಗಿಸೋಣ.
ಏನ್ ಬೇಡ, ಸೆಟ್ ಮಾಡಿದ್ದೀನಿ ಅಲ್ಲಿ.
ರೆಡಿ ಮಾಡಿಟ್ಟಾರಲ್ಲ.
ಗಂಡು ಮಣಿ.
ನೀವಿಬ್ರು ಒಂದ್ ಕಡೆ ಕುತ್ಕೊಳ್ರಿ, ಡ್ರೆಸ್
ಏನ್ ಖುಷಿಯಾಗೈತ್ ಮಗ ಇವತ್ತು?
ಇಲ್ಲ, ನೀವು ದೊಡ್ಡ ಮಧ್ಯೆ ಕುತ್ಕೋಬೋದು.
ಅಲ್ಲ.
ಏನಾಗಲ್ಲ, ಅಲ್ಲಿ ಚೆನ್ನಾಗಿ.
ಫೋನ್ ಮಾಡಿ ಹೇಳ್ರಿ ಅಂತ ಅವ್ರು ಮಾಡ್ತಾರೆ.
ಹಾಂ ಹಾಂ
ಆಮೇಲೆ ಹೇಳ್ದೆ ಇವಾಗ.
ಏ ಬಬ್ಬು, ಏ ನಾನು ಇಕ್ಕಣದ್ ನೋಡಿದ್ರೆ ನೀನ್ ಇದ್ ಮಾಡ್ತೀಯ, ಸಂಜೆ ಅಲ್ವಾ ಅಂತೇಳಿ ಬರೀ ಬಿಂದು.
ಪಾರ್ವತಮ್ಮ, ಲಕ್ಷ್ಮಿ, ನಮ್ಮ ಸರಸ್ವತಿ.
ಹಾಂ. ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿ. ಇದ್ರಲ್ಲಿ ಯಾರ್ಯಾರು ಅಂತ ನೀವು ನೀವೇ ಡಿಸೈಡ್ ಮಾಡ್ಕೊಳ್ಳಿ.
ಲಾಸ್ಟಿಗೆ ಹೇಳ್ದಲ್ಲ, ಅಲ್ಲ ಲಾಸ್ಟಿಗೆ ಹೇಳ್ದಲ್ಲ, ಅದನ್ನ ಸ್ವಲ್ಪ ಇದ್ ಮಾಡ್ಕೋಬೇಕು ಅಷ್ಟೇ.
ಅಲ್ಲ, ಹೇಳು.
ನನ್ನ ಕೈಯೇ ತೂರಲ್ವಲ್ಲ ಬಿಂದು, ನನ್ನ ಕೈಯೇ ತೂರಲ್ಲ ರೋಹಿಣಿ.
ಹ್ಞೂ
ನಿನ್ನೆ ನನಗೂ ಹಂಗೆ ಆಯಿತು.
ಹಂಗಾರೆ ನಾಳೆಗೆ ಬೇರೆ ತಗೊಂತೀನಿ ತಡೀರಿ.
ಚುಬ್ಬಿ ಚುಬ್ಬಿ ಚುಬ್ಬಕ್ಕ.
ನಾನು ಇದ್ರಲ್ಲಾದ್ರೂ ಅಕ್ಷತೆ ಗಂಧ ಎಲ್ಲ ಇಟ್ಕೋಬೋದು ಅಂತ ಅವು ಬಂದಿಲ್ವ, ಅಲ್ಲೇ ಇಕ್ಕಿ ಮಡಗಿಟ್ಟಿದ್ದೀನಿ.
ಹ್ಮ್ ಪಾಳಿ.
ಅದ್ರಾಗ ಬರೀ ಅರಿಶಿನ ಕುಂಕುಮ ಅಷ್ಟೇ ಇಡ್ಸೋದು.
ಏನು? ಏನ್ ತಿಂದೆ? ಬ್ರೆಡ್ ಏನ್ ತಿಂದೆ ಬಂಗಾರಿ?
ಗಮ್ಮತ್ತೈತಿ.
ನಮ್ಮನೆಗ ನಮ್ಮನೇಲಿ ಆಲೆ ಎಲ್ಲ ತಟ್ಟೆಗೆ ಹಾಕ್ ಬಂದೆ.
ಏನ್ ತಿಂದೆ? ಬೀಳ್ತೀಯಾ?
ಹಾಂ, ಹಾಕ್ಯನಲ್ಲ ಇವಾಗ.
ಚಿನ್ನಮ್ಮ, ಚಿನ್ನಮ್ಮ, ಹುಷಾರಾಗಿದ್ದೀನಿ.
ಅವ್ರು ಊಟ ಮಾಡ್ತಾವ್ರೆ, ನಂದು ಹಾಟ್ ಬಾಕ್ಸು.
ಹಾಂ,
ಹುಷಾರಾಗಿದ್ಯಾ?
ಏಳು ಗಂಟೆಗೆಲ್ಲ ಆಗ್ಬಿಡೋದು.
ಹಾ.
ಒಂದು ತಿಂಗಳು ಲೇಟಾಗಿ.
ಅವಳ ಇಲ್ವ ಅನ್ನಂಗಿದ್ಲು ಎರಡು ದಿನದಿಂದ.
ಇವತ್ತು ಸ್ವಲ್ಪ ಚಿಗುರ್ಕೊಂಡು.
ಯಾವ್ದಿವತ್ತು?
ಏನು
ಗೊಬ್ಬರ ನೀರು ಹಾಕಿ ಚಿಗುರ್ಸಿರೋ ಬಿಂದು.
ದಾಸವಾಳ ಹೂವ.
ನೋಡು ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಅಯ್ಯೋ, ಹಿಡಿಯೋದೇ ಇಲ್ವಲ್ಲಮ್ಮ.
ಅಯ್ಯ ಅಯ್ಯ ಅಯ್ಯ.
ಅವನಿನ್ನ ಟೈಮ್ ಬೇಕು ರಿಕವರ್ ಆಗ್ಬೇಕು ಅವನು. ಸ್ವಲ್ಪ ಮುಖ ಡಲ್ಲೇ ಅವನು.
ಅವನಿಗೆ ಕೆಮ್ಮು ಕಡಿಮೆ ಆಗಿದ್ರೆ ಸರಿ ಹೋಗುತ್ತೆ.
ಏನ್ ತಿಂದೆ ಅಮ್ಮ? ಏನ್ ಕೊಟ್ಟಿದ್ರು?
ಎಲ್ಲ ಭಾನುವಾರ ಎತ್ಕೊಂಬಂದವ್ರೆ ಹೂವನ.
ಹ್ಞೂ.
ಆ ನಮಗೆ ದಾಸವಾಳ ಹೂವ ಇಕ್ಕವ್ರು ಕಿವೆಗೆ. ಬಿಂದು ಮನೆಯಲ್ಲಿ
ನೆನ್ನೆ ಚೆಂಡು ಹೋಯ್ತಲ್ಲ.
ನೆನ್ನೆ ಚೆಂಡು ಹೂವ, ದಾಸವಾಳ.
ನೆನ್ನೆ ಚೆಂಡು ಹೂವು, ಇವತ್ತು ದಾಸವಾಳ ಹೂವು.
ದಾಸವಾಳ ಹೂವ ಇಕ್ಕವ್ರು ನೋಡಿ.
ನೋಡು ಚಿನ್ನಿ, ನಿಮ್ಮಮ್ಮ ಒಂದಿನ ಚೆಂಡು ಹೂವ, ಒಂದಿನ ದಾಸವಾಳ ಹೂವ.
ಅಲ್ಲ, ರೋಸು ಅದೆಲ್ಲ ಕೊಡ್ಬೇಕು ತಾನೆ. ಮಲ್ಲೆ ಹೂವ, ಆ ದುಣ್ಮಲ್ಗೆ ಹೂವ, ಆರಾಮ ಮಲ್ಕಂಡ್ಲಿ ಆ ಸ್ಮೆಲ್ ಕುಡ್ಕೊಂಡು ಆ ಮಲ್ಲೆ ಹೂವ, ದುಣ್ಮಲ್ಗೆ ಹೂವ ಎಲ್ಲನ.
ಹ್ಞೂ, ದಿನ ಒಂದೊಂದ್ ಥರ, ದಿನ ಒಂದೊಂದು.
ಇನ್ನ ಏಳು ದಿನ ಇದೆ ಅಂದ್ರೆ.
ಅಲ್ಲ, ದಿನ ಒಂದೊಂದು ಕೊಡೋದು.
ವೆರೈಟಿ ಆಂಟಿ.
ಹ್ಮ್,
ರೋಸ್ ಯಾವಾಗ್ಲೂ ಮುಡಿತೀರಾ, ಚೆಂಡು ಹೂವು ಮುಡಿತೀರಾ, ದಾಸವಾಳ ಹೂವು ಮುಡಿತೀರಾ, ನಾಳೆ ದಪ್ಪ ಚೆಂಡು ಹೂವು.
ಅದೇ ಅದೇ.
ಎಲ್ಲ ಊರಲ್ಲಿ ಕಿತ್ಕೊಂಬಂದಿದೀಯಾ?
ನಮ್ಮ ಅಜ್ಜಿಗೆ ಹೇಳಿದ್ದೆ ಕಿತ್ಕೊಡ್ರಿ ಅಂತ.
ಹ್ಞೂ,
ಅಜ್ಜಿ ಯಾವಾಗಿದ್ವಾ ಎಲ್ಲ ಇತ್ತು, ಬರೀ ಸೀಮೆ ಹುಚ್ಚುಳು ಇಟ್ಬಿಟ್ಟವ್ರೆ.
ಒಳ್ಳೇದಾಗ್ಲಮ್ಮ. ಹ್ಞೂ, ಎರಡು ಮಕ್ಕಳಾಗವೆ, ಇನ್ನೇನು ಬೇಕು ಅಂತ ಆಶಿಸ್ಬೇಕಮ್ಮ.
ಒಂದಾದ್ರು. ಹೌದಾ?
ಹ್ಞೂ, ನಾನು
ನೆಮ್ಮದಿ
ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಆಯಸ್ಸು ಎಲ್ಲ ಕೊಟ್ಟು.
ಅಲ್ಲ ನೂರು ಕಾಲ ಸಾಕು. ನಾನು ಅದನ್ನೇ ಅಂದೆ ಫಸ್ಟ್ನೇ ದಿನನೇ.
ನೆಮ್ಮದಿ, ಆರೋಗ್ಯ ಅವೆರಡು ಬೇಕು.
ಆರೋಗ್ಯ,
ಅವೆರಡಿದ್ರೆ ಮಿಕ್ಕಿದೆಲ್ಲ ನಾವು ಮಾಡ್ಕೋಬೋದು.
ಮನೆ ಪನೆ ಏನು ಬೇಡವೇನಮ್ಮ?
ಐತಿ, ಇರೋದೇ ಸಾಕು, ಇರೋದೇ ಸಾಕು.
ಮನೆ ಇದ್ರೆ ಸಾಕು.
ನಮ್ಮದು ಅಂತ ನಮ್ಮ ಪಾಲ್ಗಿದ್ರೆ ದೇವ್ರು ಎಂದಿದ್ರು ಕೊಡ್ತಾನೆ.
ಕೊಡ್ತಾರೆ.
ಸೊ ನಾವಾಗ ನಾವೇ ಬಯಸೋದು ಬೇಡ. ನಾವು ಈಗ ಬಯಸ್ಬೇಕಾಗಿರೋದು ಆರೋಗ್ಯ, ನೆಮ್ಮದಿ ಎರಡು ಬೇಕು.
ಭಾಗ್ಯ, ಆರೋಗ್ಯ ಭಾಗ್ಯ.
ಆರೋಗ್ಯ ನೆಮ್ಮದಿ ಎರಡಿದ್ರೆ ಇನ್ನೆಲ್ಲ ತಗರಿ ಮೊಸರು.
ಹ್ಞೂ, ಹೊರಡ್ರಿ ಬೇಗ.
ಅಲ್ಲ, ಪ್ರಸಾದಕ್ಕೆ ಮುದ್ದೆ ಕೊಟ್ರೆ ಆಗಲ್ವಾ?
ಹ್ಞೂ, ಕೊಡ್ಬೋದು ಕೊಡ್ಬೋದು. ಸೌಮ್ಯಂಗೆ ದಪ್ಪದ್ ಕೊಡೋದು ಮುದ್ದೆ ಪ್ರಸಾದಕ್ಕೆ.
ಹ್ಞೂ, ನಾನೇ ಈಗ ಅದನ್ನೇ ಹೇಳೋಣ ಅಂತಿದ್ದೆ.
ಅಲ್ಲ, ಇವರಿಬ್ರು ಕೊಡ್ರಿ, ನನಗೆ ಮಾತ್ರ ಬೇಡ ಮುದ್ದೆ. ಅಲ್ಲ
ಅಲ್ಲ, ಇಲ್ಲ, ನಾನು ಹೆಂಗಿದ್ರು ಅದೇ ಮಾಡಿರೋದೀಗ.
ಜಾಸ್ತಿ ಐತಲ್ವ
ಅಲ್ಲ ಇವ್ರು ಹೆಂಗಿದ್ರು ತಿನ್ನಲ್ವಲ್ಲ ಮುದ್ದೆನ, ಅದಕ್ಕೆ.
ತುಪ್ಪ ಉಪ್ಪು ಹಾಕಿ
ಹಾಂ,
ಮಿಕ್ಬಿಟ್ಟು ಕೊಡೋದು.
ಕೊಡ್ತೀನಿ ಮಿತ್ತು.
ಒಂದು ಸ್ಪೂನಿಗೆ ಕೊಟ್ಟು
ದಾರಿಗೆ ಹೋಗ್ತಾ ತಿನ್ಕೊಂಡು.
ಹ್ಞೂ, ಹಂಗೆ ಮಾಡ್ತೀನಿ. ಫೋರ್ಕಿಗೆ ಚುಚ್ಚು ಕೊಡ್ತೀನಿ, ಲಾಲಿಪಾಪ್ ಥರ.
ಹೋಗೋವರೆಗೂ ತಿನ್ಕೊಂಡು ಹೋಗ್ತೀವಿ.
ಊರ್ ಬೇರೆ ದೂರ.
ಇವತ್ತು ಗೆಸ್ ಮಾಡ್ರಿ, ಏನಿರ್ಬೋದು ಪ್ರಸಾದ?
ಏನೋ ಸ್ವೀಟ್ ಇರಬೇಕು. ನಿನ್ನೆ ಖಾರ ಇತ್ತು, ಇವತ್ತು ಸ್ವೀಟು.
ಹಾ, ಕೇಸರಿ ಬಾತು.
ಹ್ಞೂ,
ಇಲ್ಲ ಪೊಂಗಲ್ ಮೊನ್ನೆ ಆಯ್ತು ಅಲ್ಲ, ಸ್ವೀಟು.
ಅವಲಕ್ಕಿ ಫಸ್ಟ್ನೇ ದಿನ, ಅದು ಸಿಹಿ.
ಅವಲಕ್ಕಿ ಅಲ್ಲ ಅದು,
ಅಲ್ಲ,
ಪೊಂಗಲ್ ಪೊಂಗಲ್
ಬೆಲ್ಲನ ಬೆಲ್ಲನ.
ಪೊಂಗಲ್. ಹ್ಞೂ,
ಅದೇ ಪೊಂಗಲು. ಇಲ್ಲ, ಏನು ಇವತ್ತು
ಏನೋ ಚಿರು
ಗೊತ್ತಿಲ್ಲ.
ಗೊತ್ತಿಲ್ಲ.
ಇವಾಗ ಗೆಸ್ ಮಾಡಿ.
ಪಾಯಸ,
ಇಲ್ಲೇ ತಿನ್ನಕ್ ತಂದಿದಾರ ಪಾಯಸ.
ಅಲ್ಲ.
ಮತ್ತೆ
ಸಜ್ಜಿಗೆ,
ಜಾಮೂನು ಜಾಮೂನು ಸ್ಪೂನಾಗಿ ತಂದಿರೋದು ನೋಡಿ ಜಾಮೂನು.
ಅಲ್ಲ. ಅಲ್ಲ.
ಹೇಳ್ಬಿಡಮ್ಮ ಆಮೇಲೆ.
ಹಿಂಟ್ ಕೊಡ್ತೀನಿ, ಎಲ್ಲ ದೇವಸ್ಥಾನದಲ್ಲೂ ಕೊಡ್ತಾರೆ ಇದು ಅಭಿಷೇಕ ಆದ್ಮೇಲೆ.
ಇದು ರಸಾಯನ
ಪಂಚಾಮೃತ ಪಂಚಾಮೃತ.
ರಸಾಯನ ರಸಾಯನ.
ರಸಾಯನನ.
ಹ್ಮ್, ಫಲ ಪಂಚಾಮೃತ.
ಹಾ, ಒಳ್ಳೇದಾಗ್ಲಮ್ಮ.
ಹ್ಮ್.
ಇಲ್ಲೇ ತಿನ್ನಕ್ಕೀಗ
ಹ್ಮ್.
ವೆರೈಟಿ ವೆರೈಟಿ ಪ್ರೋಟೀನ್ಗಳೆಲ್ಲ ಇಟ್ಕೊಂಡಿರಂತೆ.
ಅಂದ್ರೆ ನಾವೆಲ್ಲ ಹುಡುಗರು ಎಲ್ಲ.